ಯಾವ ఊర్లో కొనుక్కొచ్చింది? చెల్లూరు. చెల్లూరులో ఈదో చెల్లూరు కానీ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಒಂದು ಮುಖ್ಯವಾದ ಸ್ಥಳ. ಯಾಕೆ ಅಂತಂದರೆ ಇಲ್ಲಿಗೆಲ್ಲ ನಾನು ಬರ್ತಿರಲಿಲ್ಲ. ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿರ್ತಕ್ಕಂಥ ರೈತರು ಫೋನ್ ಮಾಡಿ ಕರೆಸಿದ್ರು. ಆಮೇಲೆ ಗೊತ್ತಾಯಿತು ವಿಚಾರ, ನಮ್ಮ ಏನು ಕಣ್ಣೂರು ವೆಂಕಟೇಶಪ್ಪ ಅಂತ ಹೇಳ್ತೀವೋ, ಒಂಥರ ನಾಟಿ ಹಸುಗಳ ದೊರೆ ಹೇಳಬೇಕು ಅಂತಂದರೆ ಇವತ್ತಿನ ಯೂತ್ ಹುಡುಗರುಗಳಿಗೆ. ಅವರು ನನಗೆ ಹೇಳಿದ್ರು, ಇಂಥ ಕಡೆ ಹೋಗ್ಬೇಕಣೋ, ಹಿಂಗೆ ಒಂದು ಸ್ವಲ್ಪ ಕೊಂಬ್ ಮಾಡೋ ಕೆಲಸಗಳೈತೆ ಮಾಡ್ಬಿಟ್ಟು ಬಾ ಅಂತ. ಆಮೇಲೆ ನೋಡಿದ್ರೆ ಬಂದಾಗ ಎರಡೂ ಒಂದೇ ಆಗಿತ್ತು. ನಮಗೆ ಕಾಲ್ ಮಾಡಿದ್ದವರು ಮತ್ತು ವೆಂಕಟೇಶಪ್ಪರು ಹೇಳಿದ್ದು ಎರಡೂ ಒಬ್ಬರೇ. ತುಂಬ ಒಂದು ಖುಷಿ ಆಗ್ತಿದೆ. ಅಣ್ಣ, ಮೊದಲನೇದಾಗಿ ನಮಸ್ಕಾರ. ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ನ ವೀಕ್ಷಕರಿಗೆ ನೀಟಾಗಿ ತಿಳಿಸ್ಕೊಡಿ ಗಟ್ಟಿಯಾಗೆ.
ಅಣ್ಣ, ನಮ್ಮ ಹೆಸರು ಆನಂದ್ ಅಂತ.
ಓಕೆ.
ನಮ್ಮದು ತಾತಳ್ಳಿ ಅಂತ, Sidlaghatta taluk, Chikkaballapur district.
ಹಾಂ, Chikkaballapur district. Okay ಅಣ್ಣ, ನೀವು ಎಷ್ಟು ವರ್ಷಗಳಿಂದ ಈ ನಮ್ಮ ನಾಟಿ ದನ ಕಟ್ಕೊಂಬಂದಿರೋದು?
ಅಣ್ಣ, ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಕಟ್ಕೊಂಡು ಬರ್ತಾಯಿದ್ದೀವಿ.
ಮೂವತ್ತು ನಲ್ವತ್ತು ವರ್ಷದಿಂದ.
ಕಟ್ಕೊಂಡು ಬರ್ತಾಯಿದ್ದೀವಿ.
ಅಂದರೆ ಅಣ್ಣ, ನಿಮ್ದು ಏನು ವ್ಯವಸಾಯ ಇಲ್ಲಿ?
ನಮ್ಮದು ತೋಟದ ವ್ಯವಸಾಯ, ರೈತರ ಜೀವನ.
ರೈತರ ಜೀವನ. ಅಥವಾ ತಂದು ಮಾರೋ ಥರ ಏನಿಲ್ಲ ತಾನೆ?
ಹಾಂ, ಏನಿಲ್ಲ.
ಅಂದರೆ ರೈತರು ಏನೇನು ಬೆಳೆಗಳಾಕ್ತೀರಾ ನೀವು?
ಅಣ್ಣ, ನಮ್ಮದೆಲ್ಲ ರೇಷ್ಮೆನೆ.
ಎಲ್ಲ ರೇಷ್ಮೆ, ಅದು ಬಿಟ್ಟರೆ
ಅದು ಬಿಟ್ಟರೆ ಶಾಮಂತಿ ಹೂವು.
ಹೂವು. ಅಂದರೆ ಸಣ್ಣ ಪುಟ್ಟ ತರಕಾರಿ, ಹೂವು, ಅಂದರೆ ರೈತಾಪಿ ಜೀವನದಲ್ಲಿ ಏನಿದೆಯೋ ಅದು ರೈತರ ಜೀವನನ ನೀವು ಮಾಡ್ತಾಯಿದ್ದೀರಾ.
ಅಷ್ಟೇ. ಹ್ಞೂ.
ಓಕೆ ಅಣ್ಣ, ಇಲ್ಲಿ ಈ ನೀವು ಈಗ ರೈತರ ಜೀವನ ಮಾಡ್ತಾಯಿದ್ದೀರಾ, ಈ ಇಷ್ಟು ವರ್ಷಗಳಿಂದ ನೀವು ದನ ಕಟ್ಕೊಂಬಂದಿದ್ದೀರಾ, ಯಾವತ್ತೂ ಸಾಕು ಅಂತ ಅನ್ನಿಸ್ಲಿಲ್ವಾ?
ಏನು ಅನಿಸಿಲ್ಲ ನಮ್ಗೆ.
ಯಾಕೆ?
ಇನ್ನೂ ಖುಷಿ ನಮ್ಗೆ, ಸಾಕ್ಬೇಕಂತ ಇನ್ನೂ ಖುಷಿ.
ಇನ್ನೂ ಖುಷಿ.
ಹಾಂ,
ಓಕೆ, ಇವಾಗ ಅಲ್ಲಿಂದ ನನ್ನನ್ನು ಕರೆಸಿ ವೆಂಕಟೇಶಪ್ಪ ಅವ್ರ ಕೈಲೂ ಕೂಡ ಹೇಳ್ಸಿ ಕೊಂಬು ಮಾಡಿಸಿದ್ರಿ. ಹಳೆ ವಿಡಿಯೋ ಕೂಡ ನನ್ನ ಹತ್ರ ಇದೆ, ಹೆಂಗಿತ್ತು ಕೊಂಬು ಅಂತ. ಇವಾಗ ಇದಕ್ಕೆ ನಿಮಗೆ ಖುಷಿ ಅನಿಸಿದೆಯಾ ಈ ಕೊಂಬು?
ಚೆನ್ನಾಗಿ ಕ ಖುಷಿ ಅನಿಸಿದೆ.
ಚೆನ್ನಾಗಿದೆ. ಯಾಕೆಂದರೆ ಬೇರೆಯವ್ರ ಥರ ಟೀ ಆ್ಯಂಗಲ್ ಯೂಸ್ ಮಾಡೋದು, ರಿಂಗ್ ಸ್ಪಾನರ್ ಯೂಸ್ ಮಾಡೋದೆಲ್ಲ ಇಲ್ಲ.
ಹಾಂ, ಏನಿಲ್ಲ.
ನಮ್ಮದೇ ಆದ ಬೇರೆ ಥರದಲ್ಲಿ, ಅಂದರೆ ಹಳಬರು ಇದೇ ಥರ ಮಾಡಿದ್ದಾರೆ, ಅದನ್ನೆಲ್ಲ ಸ್ವಲ್ಪ ರಿಸ್ಕ್ ಅಂತೇಳಿ ಬಿಟ್ಟಿದ್ದಾರೆ, ನಾವು ಅದನ್ನೇ ಕಂಟಿನ್ಯೂ ಮಾಡಿದ್ದೀವಿ.
ಹೌದು,
ಈಗ ನಿಮಗೆ ಖುಷಿ ಆಯಿತಾ?
ಖುಷಿ ಆಯ್ತಣ್ಣ.
ಓಕೆ, ಇವಾಗ ನೀವು ಇಷ್ಟು ವರ್ಷದಲ್ಲಿ ಇಷ್ಟು ದನಗಳು ಕಟ್ಕೊಂಬಂದಿದ್ದೀರ, ದೊಡ್ಡ ಲೆವೆಲ್ಗೆ ದೊಡ್ಡ ಜಾಗಗಳಿಗೆ. ಈಗ ಕೆಲವರೆಲ್ಲ ಸೂಟು ಬೂಟು ಹಾಕೊಂಡು ಆಳುಗಳನ್ನ ಇಟ್ಕೊಂಡು ಜಾತ್ರೆಗಳಲ್ಲಿ ಇರ್ತಕ್ಕಂಥವ್ರಿಗೆ ನಿಮ್ಮ ಮನೆಯಿಂದ ದನಗಳು ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಣ್ಣ,
ಎಷ್ಟು ಜೊತೆ ಕೊಟ್ಟಿರ್ಬೋದು?
ಒಂದು ಮೂರು ಜೊತೆ ಕೊಟ್ಟಿದ್ದೀವಿ.
ಮೂರು ಜೊತೆ ಕೊಟ್ಟಿದ್ದೀರಾ.
ಮೂರು ಜೊತೆ
ಅಂದರೆ ನೀವು ದೊಡ್ಡ ದೊಡ್ಡ ಕೈಗಳಿಗೆ ದನ ಪಾಸ್ ಮಾಡಿದ್ದೀರಾ.
ಕೊಟ್ಟಿದ್ದೀವಿ, ಪಾಸ್ ಮಾಡಿ
ಓಕೆ, ಈ ಪಾಸ್ ಮಾಡಿರೋ ದನದಲ್ಲಿ ಹೈಯೆಸ್ಟ್ ಬೆಲೆ ಯಾವುದು ಕೊಟ್ರಿ?
ಎರಡು ಎಂಬತ್ತು ಕೊಟ್ಟಿದ್ದೀವಿ. ಹೈಯೆಸ್ಟ್ ಬೆಲೆ ಅಂದರೆ ಅಷ್ಟೇ ಕೊಟ್ಟಿರೋದು.
ಎರಡು ಎಂಬತ್ತು. ಎರಡು ಎಂಬತ್ತಕ್ಕೆ.
ಹಾಂ,
ಓಕೆ, ಇವು ಯಾವಾಗ ತಂದಿರೋದು ನೀವು?
ಇವು ಚೇಳೂರು ಪರ್ಸೆಗ ತುಮಕೂರು ಹತ್ರ.
ಅಂದರೆ ಒನ್ ಟ್ವೆಂಟಿ ನೀವು ಕೂಟ ಮಾಡಿದ್ರೆ ಇಲ್ಲ ಅವೇ ಅಲ್ಲೇ ಜೊತೆ ಇದ್ದೋ ಅವ್ರನ್ನ ನೀವು ತೊಗೊಂಬಂದ್ರಿ.
ಇಲ್ಲ, ಅಲ್ಲೇ ಕೂಟ ಆಗಿತ್ತು, ಅಲ್ಲೇ ಜೊತೆ ಇತ್ತು.
ತೊಗೊಂಬಂದು ಎಷ್ಟು ದಿನ ಆಯ್ತಣ್ಣ?
ತಗೊಂಡು ಬಂದು ಒಂದು ಆರು ತಿಂಗಳು.
ಆರರಿಂದ ಎಂಟು ತಿಂಗಳು.
ಹಾಂ
ಓಕೆ, ಅಂದರೆ ಅವಾಗ ಇನ್ನೂ ಚಿಕ್ಕರ್ಗಳು ಅನ್ಸುತ್ತೆ.
ಹಾಂ, ಚಿಕ್ಕವು.
ಅಣ್ಣ ಏನಾರು ಅಲ್ಲಿಗಿಲ್ಲ ಆಗಿದಾವ?
ಈಗ ಎರಡಲ್ಲ.
ಎರಡಲ್ಲಿಗೆ.
ಹಾಂ,
ಅಣ್ಣ ಏನಾರು ಒಂಚೂರು ತೋರ್ಸೋಕ್ಕಾಗುತ್ತೆ ಹಂಗೆ ಅಲ್ಲೂ? ನೋಡ್ತಾ ಇರ್ಬೋದು ಸ್ನೇಹಿತರೆ, ಎರಡಲ್ಲಿಗೆ ಇವಾಗ ಬಿದ್ದಿ ಸ್ವಲ್ಪ ಸ್ವಲ್ಪ ಹುಟ್ಟವೆ, ಅದನ್ನು ಕೂಡ ತೋರಿಸ್ತಾ ಇದ್ವಿ. ಓಕೆ ಅಣ್ಣ, ಇದರಲ್ಲಿ ಬಲಗಡಿಕೆ ಸುಳಿ ಇರ್ತಕ್ಕಂಥದ್ದು ಅಥವಾ ಎರಡೂ ಕಡೆಗೆ ಇರ್ತಕ್ಕಂಥದ್ದು ಯಾವ್ದಾರು ಸುಳಿಗಳಿದೆಯಾ ಎತ್ತುಗಳಿಗೆ?
ಇಲ್ಲ ಅಣ್ಣ, ಯಾವೂ ಇಲ್ಲ.
ಒಂದು ಕಡೆನೂ ಯಾವುದು ಕೂಡ ತಪ್ಪಿನ ಸುಳಿ ಯಾವುದೂ ಇಲ್ಲ, ಬಲ್ಚರಿಕಿರೋಂಥದ್ದು ಕೂಡ ಯಾವುದೂ ಇಲ್ಲ.
ಯಾವ ಸುಳಿ ಒಂದು ಏನೂ ಇಲ್ಲ, ಯಾವೂ ಇಲ್ಲ, ಯಾವೂ ಇಲ್ಲ.
ಅಣ್ಣ, ಇದರಲ್ಲಿ ಏನಾರು ವ್ಯವಸಾಯ ಏನಾರು ಮಾಡ್ತೀರಾ ನೀವು?
ಹಾಂ, ವ್ಯವಸಾಯ ಮಾಡಿದ್ವಿ
ಎಲ್ಲ ವ್ಯವಸಾಯ ಮಾಡ್ತೀರಾ. ಓಕೆ ಅಣ್ಣ, ಇವುಗಳಿಗೆ ನಾನು ಕೇಳಬೇಕು ಅಂತ ಅಂದ್ಕೊಂಡಿದ್ದು, ಕೆಲವರೆಲ್ಲ ಹೆಂಗೆ ಅಂತಂದರೆ ಫೋಕಸ್ ಲೈಟ್ ಹಾಕ್ತಾರೆ,
ಮಾಡಿದ್ದೀವಿ ಅಣ್ಣ. ನಾವು ಫೋಕಸ್ ಲೈಟ್ ಇಲ್ಲ, ಮಾಮೂಲಿ ಇನ್ನೂರು ಕ್ಯಾಂಡ್ಲ್ ಬಲ್ಪು, ಇನ್ನೂರು ಕ್ಯಾಂಡ್ಲ್ ಬಲ್ಪ್ ಒಂದು ಎರಡು ಹಾಕ್ಬಿಟ್ಟು ಅಷ್ಟೇ ನಾವು ಮಾಡೋದು.
ಒಣುಲ್ ಹಾಕ್ತಾರೆ. ನೀವು ಹಸ್ರುಲ್ಲಲ್ಲೇ ಈ ಥರ ಮೇಂಟೈನ್ ಮಾಡಿದಿರಲ್ಲ ಹೇಗೆ? ಹಾಂ, ಅಷ್ಟೇ.
ಫೋಕಸ್ ಗಿಕಸ್ ಏನೂ ಇಲ್ಲ.
ಓಕೆ, ಈಗ ನೀವು ಹಸ್ರು ಹುಲ್ಲನ್ನು ಹಾಕ್ತಾಯಿದ್ರಿ ಅಂದರೆ ತೇವ್ರಿ ಮೇಲಿನ ಹುಲ್ಲೆಲ್ಲ ಕುಯ್ಕೊಂಬಂದು ಗರಿಕೆ ಹುಲ್ಲನ್ನ ನಿಮ್ಮ ತಂದೆಯವರು ಹಾಕ್ತಾಯಿದ್ರು.
ಹಾಕ್ ಹೌದು
ಕೆಲವ್ರು ಹೇಳ್ತಾರೆ ಬಣ್ಣ ಕಮ್ಮಿ ಆಗುತ್ತೆ, ದಪ್ರಾಮ ಆಗುತ್ತೆ ಅಂತ ಹೇಳ್ತಾರೆ.
ಅಣ್ಣ, ನಮ್ಗೆ ಯಾವುದು ಬಂದಿಲ್ಲ. ಹೆಂಗವ ಹಂಗೆ ಐತೆ. ಅವತ್ತು ತಂದಾಗ ಹೆಂಗೆ ಯಾವ ಕಲರ್ ಅವ, ಇವಾಗ ಅದೇ ಕಲರ್ ಅವೆ.
ಅದೇ ಕಲರ್ ಇದ್ದಾವೆ.
ಹಾಂ,
ಓಕೆ, ಇವಾಗ ಕೆಲವ್ರು ಹೇಳ್ತಾರಲ್ವಾ ಈ ಥರ ರೋಮ ದಪ್ಪ ಬಂದ್ಬಿಡ್ತದೆ ಮತ್ತು ಬಣ್ಣ ಹಾಳಾಗೋಗ್ತದೆ ಅಂತ ಹೇಳ್ತಾರಲ್ವಾ, ನಿಮಗೆ ಆ ಥರ ಅನ್ನಿಸ್ದಾಗ ಏನು ಅನ್ನುತ್ತೆ ಈಗ?
ನಮ್ಗೆ ಆ ಕಲರ್ ಯಾವುದು ಚೇಂಜ್ ಆಗಿಲ್ಲ, ಹೆಂಗವ ಹಂಗೆ ಅವೆ. ನಾವು ಏಕ್ಸ ಹಸಿ ಮಾವು ಒಣಹುಲ್ಲು ಎರಡೂ ಹಾಕ್ತೀವಿ
ಅಲ್ಲ, ಯಾಕೆಂದರೆ ಕೆಲವರೆಲ್ಲ ಬೆಣ್ಣೆ ಕೊಡೋದು
ನಾವು. ಅಂಥದ್ದೆಲ್ಲ ಏನಿಲ್ಲ ಅಣ್ಣ, ಏನಿಲ್ಲ.
ಆ ಥರದ್ದೆಲ್ಲ ಏನಿಲ್ಲ. ಓಕೆ ಅಣ್ಣ, ಯಾರಾದರೂ ವೀಕ್ಷಕರಲ್ಲಿ ಹೊರಗಡೆಯವರೇ ಆಗ್ಬೋದು, ನಮ್ಮವರೇ ಆಗ್ಬೋದು, ಇಲ್ಲಿರೋರೇ ಆಗ್ಬೋದು, ಲೋಕಲ್ ಅವರೇ ಯಾರಾದರೂ ಬಂದು ಕೇಳಿದ್ರೆ ಎತ್ತುಗಳನ್ನ ಕೊಡ್ತೀರಾ ನೀವು?
ಕೊಡ್ತೀವಣ್ಣ.
ಕೊಡ್ತೀರಾ?
ಹ್ಞೂ,
ಓಕೆ ಅಣ್ಣ, ನಿಮ್ಮ mobile number?
nine five three five zero seven one nine six three.
Nine five three five zero seven one nine six three. Okay ಅಣ್ಣ, ಈ ವೈಟ್ ಶರ್ಟ್ ಹಾಕೊಂಡಿರೋರು ಯಾರು, ಏನಾಗಬೇಕು ನಿಮಗೆ?
ನಮ್ಮ ಮಾವ ಆಗಬೇಕು.
ಮಾವ. ಒಂದು ನಿಮಿಷ.
ಅಣ್ಣ ನಮಸ್ತೆ.
ನಮಸ್ತೆ.
ಇವಾಗ ನಿಮ್ಮ ಅಳಿಯಾರು ಎತ್ಗಳು ಸಾಕ್ತಿದ್ದಾರೆ, ನೀವು ಕೂಡ ಮಾಮೈದ ಸಪೋರ್ಟ್ ಮಾಡ್ತಾಯಿದ್ದೀರಾ ತುಂಬ ತರೋದ್ರಲ್ಲಿ ಇನ್ನೊಂದರಲ್ಲೆಲ್ಲ.
ಹಳೆಯ ಬಾಮೈದ.
ಅಣ್ಣ, ಈ ಸುಳಿ ಸುದ್ದ ಎಲ್ಲ ನೋಡೋದಕ್ಕೆ ಯಾರು ಹೋಗ್ತೀರಾ?
ನಾವೇ ನೋಡ್ತೀವಿ, ನಾವೇ ನೋಡ್ತೀವಿ.
ನೀವೇ ನೋಡ್ತೀರಾ? ಅಣ್ಣ, ಈ ತಪ್ಪನ ಸುಳಿ ದನನ ನೀವು ಒಳ್ಳೇದಿದ್ದರೆ ಕಟ್ಟಲ್ವಾ?
ಕಟ್ಟಲ್ಲ.
ಇಲ್ಲ ಅಣ್ಣ, ಕಟ್ಟಲ್ಲ.
ಕಟ್ಟಲ್ಲ,
ಸುಳ್ಳಿ ಯಾವುದನ್ನ ಯಾವುದೇ ರೀತಿ ಕೆಟ್ಟ ಸುಳ್ಳಿ ಇದ್ದರೂ ನಾವು ಕಟ್ಟಲ್ಲ.
ಕಟ್ಟೋದಿಲ್ಲ. ಅಣ್ಣ, ಇವಾಗ ಈ ಎತ್ತನ್ನು ಸಾಕಾಟ ಮಾಡ್ತಾ ಇದ್ದೀರಲ್ವಾ, ಈ ಸಾಕಾಟ ಮಾಡ್ತಿರೋಂಥ ಈಗಿನ ಕಲ್ಚರಲ್ಲಿ ಸಾಕಾಟ ಮಾಡೋದಕ್ಕೂ ತಿಂಡಿಗೂ ನೀವು ಮೊದಲು ಮಾಡ್ತಿದ್ದಂಥ ಹಳೆ ಕಾಲದವ್ರು ನಿಮ್ಮ ತಂದೆ ಅವ್ರು ಮಾಡ್ತಿದ್ದಕ್ಕೂ ಏನು ವ್ಯತ್ಯಾಸ?
ಇವಾಗ ತಿಂಡಿ ಕೊಡ್ತೀವಿ, ತಿಂಡಿ ಕೊಡ್ತೀವಿ ಅಷ್ಟೇ.
ಹಾಂ,
ಆವಾಗ ಒಣಹುಲ್ಲು ಹಾಕ್ಕೊಂಡು ಮೇಯಿಸ್ತಾ ಇದ್ದಿದ್ದು ಅಷ್ಟೇ. ಇವಾಗ ತಿಂಡಿ ಕೊಟ್ಟರೆ ಮಾತ್ರನೇ ಈ ಥರ ಬರೋದು ದನಗಳು.
ಆ ಥರ. ಯಾಕೆಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಹಾಂ ಹಿಂಡಿ, ಬೂಸ, ಬೆಣ್ಣೆ ಹಾಂ ಈ ಥರ ಎಲ್ಲ ಕೊಡ್ತಾರೆ, ಅದಕ್ಕೋಸ್ಕರ.
ಜೋಳ, ಬೂಸ, ಹಿಂಡಿ ಇವೆಲ್ಲ ಕೊಟ್ಟರೆ ಮಾತ್ರನೇ. ಹ್ಞೂ, ರವೆ ಇವೆಲ್ಲ ಕೊಟ್ಟರೆ ಮಾತ್ರನೇ ಈ ಥರ ಬರೋದು. ಹ್ಞೂ
ಓಕೆ, ಇವಾಗ ನೀವು ಇದರಲ್ಲಿ ವ್ಯವಸಾಯ ಎಲ್ಲ ನೀವು ಕೂಡ ಮಾಡ್ತೀರಾ?
ಹ್ಞೂ ಮಾಡ್ತೀವಿ ಮಾಡ್ತೀವಿ.
ನೀವು ಮಾಡ್ತೀರಾ. ಓಕೆ, ಈಗ ನಿಮ್ಮ ಏನಾಗಬೇಕು ಇವರು
ನಮ್ಮ ಮನೆ ಪಕ್ಕದವರು ಯಜಮಾನ್ರು.
ಯಜಮಾನರು? ಇವ್ರಿಗೆ ಈ ದನಗಳಲ್ಲಿ ಇಷ್ಟೊಂದು ಕಾಯಸಿದೆಯಲ್ಲ ಯಾಕೆ?
ಅವರು ಮೊದಲಿಂದ ಏನು ಕಟ್ತಾ ಇದ್ರಲ್ಲ, ಮೊದಲಿಂದ ಕಟ್ತಾಯಿದ್ರು, ಮೇಯಿಸ್ತಾಯಿದ್ರು.
ಹಾಂ ಹಾಂ,
ಅದಕ್ಕೆ ಆ ಕಾಯಸ್ನಿಂದ ಅವರು ಕಾಯಸ್ಗೆ.
ಅಷ್ಟೊಂದು ಆಸೆ ಪಡ್ತಾರೆ.
ಹ್ಞೂ,
ಓಕೆ ಯಜಮಾನ್ರೇ, ಇವಾಗ ಈ ದನಗಳಿಗೆ ಇಷ್ಟೊಂದು ಇಷ್ಟಪಟ್ಟು ಎಲ್ಲ ಕೆಲಸ ಮಾಡ್ತೀರಲ್ಲ ಜೊತೇಲಿ, ನಿಮಗೆ ಖುಷಿ ಹೆಂಗೆ ಅನಿಸುತ್ತೆ?
ಹಾಂ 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 ಚೆಂದಾಗಿ ಮೇಯಿಸ್ಬೇಕು, ಚೆಂದಾಗಿರಬೇಕು ಎತ್ತುಗಳು.
ಹಾಂ ಹಾಂ,
ನಮ್ಗೆ ಜೀವನ ಮಾಡೋದು ಅದರಲ್ಲೇ ನಾವು ಮಾಡಬೇಕು ಅಂತೇಳಿ.
ಓಕೆ. ಈಗ ಯೂತ್ರಲ್ಲೇ ಜೀವನ ಮಾಡಬೇಕು, ಅದಕ್ಕೋಸ್ಕರ ನೀವು ಸಾಕಬೇಕು ಅನ್ನೋದು ಅಷ್ಟು ನಿಮ್ಗೆ ಆಸೆ.
ಹಾಂ ಹಾಂ ಆಸೆ.
ಈಗ ಒಂದು ಐದು ಜೊತೆ ಕೊಡಿಸ್ತೀನಿ, ಸಾಕ್ತೀರಾ ನೀವು?
ಸಾಕ್ತೀರಿ.
ಸಾಕ್ತೀರಾ?
ಸಾಕ್ತೀರಿ.
ಅಬ್ಬಾ, ಇದು ಕಣ್ರಿ ಸಬಾಸ್ ಹೇಳ್ಬೇಕು ಅಂದರೆ. ಈಗ ನೀವು ಫಸ್ಟು ಹಳೆ ಕಾಲದಲ್ಲೆಲ್ಲ ನೇಗಿಲಲ್ಲಿ ಮರನೇಗ್ಲಲ್ಲಿ ಎಲ್ಲ ಹೊಲ ಉತ್ಕೊಂಡು ನೀವು ವ್ಯವಸಾಯ ಮಾಡ್ತಿದ್ರಿ.
ಹಾಂ
ಇವಾಗೆಲ್ಲ ಟ್ರ್ಯಾಕ್ಟರ್ಗಳು ಬಂದಿದೆ, ಎತ್ತುಗಳು ಕೂಡ ಕಮ್ಮಿ ಆಗಿದೆ, ಹಳ್ಳಿಕಾರು ಮತ್ತು ಏನು ನಮ್ಮ ನಾಟಿ ದನ ಅಂತೀವೋ ಆ ಸಂತತಿ ಕೂಡ ಕಡಿಮೆ ಆಗಿದೆ.
ಹಾಂ ಹಾಂ
ಇವಾಗ ಎಲ್ಲೋ ಸಿಗ್ತಕ್ಕಂಥ ಒಂದು ಎರಡನ್ನೇ ತೊಗೊಬಂದು ನಾವು ಸಾಕಬೇಕು.
ಹಾಂ
ಈಗ ನೀವು ಅದೇ ಥರ ಹುಡಿಕೊಂಡು ಹೋಗಿ ತೊಗೊಂಬರ್ತೀರಾ?
ಹಾಂ ತಗೊಂಡು ಬರ್ತೀರಿ.
ನೀವು ತೊಗೊಂಬರ್ತೀರಾ?
ಹಾಂ
ಒಟ್ಟಿನಲ್ಲಿ ಜೀವನ ಮಾಡಬೇಕು ಅಂದರೆ ನಾಟಿ ದನ ಇರಬೇಕು.
ಓ ಉಳಬೇಕು, ನಾವು ಎಲ್ಲ ಇದು ಮಾಡಬೇಕು, ಸಾಕಬೇಕು,
ಹಾಂ
ಮನೆ ಶೋಕಿಗೆ.
ದೊಡ್ಡದು ಮಾಡಬೇಕು ಅಂತೇಳಿ.
ಹಾಂ, ಅದಕ್ಕೋಸ್ಕರ ಒಟ್ಟಿನಲ್ಲಿ ಮನೇಲಿ ಒಂದು ಜೊತೆ ಇರಬೇಕು.
ಹಾಂ ಇರಬೇಕು.
ಓಕೆ, thank you ಅಣ್ಣ. ಇವಾಗ ವ್ಯವಸಾಯ ಮಾಡ್ತೀರಾ, ಎಲ್ಲರ ಸಪೋರ್ಟ್ ಇದೆ. ಈ ಎತ್ತುಗಳನ್ನು ಮನೆಯಲ್ಲಿ ನಿಮಗೆ ನೋಡ್ಕೊಳ್ಳೋರು ಯಾರು?
ಅಣ್ಣ, ನಾವೇ ನೋಡ್ಕೊಂತೀವಿ. ಎಲ್ಲರೂ ನಮ್ಮ ಮನೆಗೆ ಎಲ್ಲರೂ ನೋಡ್ಕೊಂತಾರೆ, ಎಲ್ಲರೂ ನೋಡ್ಕೊಂತಾರೆ.
ಎಲ್ಲರೂ ನೋಡ್ಕೊತೀರಾ ಅಲ್ಲ? ಈಗ ಮಕ್ಳುಗಳೆಲ್ಲ ಅಷ್ಟೊಂದು ಈಸಿಯಾಗಿ ಹೋಗಿ ದನಕರುಗಳನ್ನ ಹಿಡ್ಕೊಂತವೆ, ಮೇವಾಗ್ತವೆ, ಎಲ್ಲ ಕೆಲಸ ಮಾಡ್ತವೆ.
ಹುಡುಗರು ಹಾಕ್ತಾರೆ ಹುಲ್ಲು, ಅವ್ರಿಗೆ ಇದೇನಿಲ್ಲ, ಏನು ಮಾಡಲ್ಲ.
ಯಾರಿಗೂ ಏನು ಆಯೋದೇನಿಲ್ಲ, ಒದೆಯೋದೆಲ್ಲ ಏನೂ ಮಾಡಲ್ಲ,
ನಮ್ಮನೆ ಇರೋರ್ಗೆ ಎಲ್ಲರಿಗೂ ಆಸೆನೆ, ಎಲ್ಲರಿಗೂ ಆಸೆ.
ಎಲ್ಲರಿಗೂ ಆಸೆನೇ. ಓಕೆ ಅಣ್ಣ, ನೀವು ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಅಣ್ಣ, ನಾವು ಫಸ್ಟ್ ಘಾಟಿ ಸಪ್ಲಮ್ನು ನಮ್ಮ ಶಿಲ್ಘಾಟ್ ಹತ್ರ ತಲಕಾಯಲ್ಲಿ ಬೆಟ್ಟ
ಓಕೆ, ಹ್ಞೂ
ತಲಕಾಲು ಬೆಟ್ಟ.
ಆಗ್ತದೆ.
ಹಾಂ, ಈ ಮೂರು ಜಾತ್ರೆ ಮಾಡ್ತೀರಾ?
ಮೂರು ಮಾಡ್ತೀವಿ. ಮೂರು ಜಾತ್ರೆ ಮಾಡ್ತೀವಿ.
ಅದು ಬಿಟ್ಟರೆ ಬೇರೆ ಯಾವ ಜಾತ್ರೆ ಏನು ಮಾಡಿ?
ಬೇರೆ ಜಾತ್ರೆ ಯಾವ ಮಾಡಲ್ಲ. ಇನ್ನು ನೋಡೋಕೆ ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಕೊಂಡಕ್ಕೆ ಸಿದ್ಧಗಂಗೆ ಹೋಗ್ತೀವಿ,
ಹಾಂ
ತರಕ್ಕೆ ಸಿದ್ಧಗಂಗೆಗೆ ಹೋಗ್ತೀವಿ.
ಇಲ್ಲ ಮಾಗಡಿಗೆ ಹೋಗ್ತೀವಿ ಕೊಂಡ್ಬೇಕಾದ್ರೆ.
ಹಾಂ,
ಸಿದ್ಧಗಂಗೆ ಮಾಗಡಿ ಕೊಂಡ್ಬೇಕಾದ್ರೆ.
ತೊಗೋಬೇಕಾದ್ರೆ ಅಲ್ಲಿ ತೊಗೋತೀರಾ?
ಹ್ಞೂ, ಮಾರಬೇಕಾದ್ರೆ ಸುಬ್ರಾಯನ ಘಾಟಿ, ಎರಡನೇದು ಬಂದು ಸಪ್ಳಮ್ಮನ ಪರ್ಸೆ, ಮೂರನೇದು ಬಂದು ಇಲ್ಲಿ ತಲಕಾಯಲ ಬೆಟ್ಟ.
ಅದು ಬಿಟ್ಟರೆ ಹಾಂ ಸಪ್ಲಮನ್ ಪರ್ಸೆ ನಿಮ್ಮಲ್ಲಿ.
ಹ್ಞೂ,
ಓಕೆ, ಇವಾಗ ನೀವು ಈ ಜಾತ್ರೆ ಮಾಡ್ತೀರಲ್ಲ,
ಆ ಮೂರನೇ ದೊಡ್ಡ ಪರ್ಸೆನೆ.
ಹೌದು
ಜಾತ್ರೆ ಮಾಡಬೇಕಾದಾಗ ಹೊರಗಿನ ಜಾತ್ರೆಗಳನ್ನ ನೋಡಿದಾಗ ನಾವು ಅಲ್ಲಿಗೆ ಹೋಗ್ಬೇಕು ಅಂತ ಏನಾರು ಅನಿಸಿದ್ಯಾ?
ಹ್ಞೂ, ಅನ್ಸ ಅನ್ಸೋದಕ್ಕೆ ಹೋಗೋದು.
ಅನಿಸ್ತದೆ.
ಅಂದರೆ ಅಲ್ಲ, ಎತ್ತುಗಳನ್ನ ಹೊಡೆಯಲ್ಲ, ಬರೀ ನೀವುಗಳು ನೋಡೋಕೆ ಹೋಗ್ತೀರಾ,
ನಾವು ನೋಡ್ಕೊಂಡು ಬರ್ತೀವಿ.
ನಾವು ನೋಡೋಕೆ ಹೋದೇ ಹೋಗ್ತೀವಿ.
ಹ್ಞೂ, ನೋಡ್ಕೊಂಡು ಎತ್ತುಗಳು ಹೋಗಿಲ್ಲ ಅಂದ್ರೂ ಕಾಯಸ್ಗಾದ್ರೂ ಹೋಗಿ ನೋಡ್ಕೊಂಡ್ ಬರ್ತೀವಿ.
ನೋಡ್ಕೊಂಬರ್ತೀರಾ, ಬಟ್ ಅಲ್ಲಿಗೆಲ್ಲ ಯಾವುದೂ ಬಿಡಲ್ಲ ಕಾಯಸ್ಗೆ.
ಹಾಂ.
ಅಣ್ಣ, ಈ ಅದಲ್ದಿರ ನೀವೆಲ್ಲರೂ ಕಮಿಟಿಗೆ ಪ್ರೈಸ್ಗೆ ಅಂತ ಏನಾದ್ರು ಬಿಟ್ಟಿದ್ದೀರಾ?
ಇಲ್ಲ ಅಣ್ಣ, ನಾವು ಬಿಟ್ಟಿಲ್ಲ.
ಎಲ್ಲೂ ಬಿಟ್ಟಿಲ್ಲ.
ಇಲ್ಲ, ನಾವು ಬಿಟ್ಟಿಲ್ಲ.
ಓಕೆ, ಈಗ ಈ ಕಡೆ ಎಲ್ಲ ಅಣ್ಣ, ಈ ಏನು ನಮ್ಮ ನಾಟಿ ದನಗಳು ಎತ್ತುಗಳು ತುಂಬ ಇದೆಯಾ ಅಥವಾ ಕಡಿಮೆ ಇದೆಯಾ?
ಐತಣ್ಣ, ನಮ್ಮ ಸೈಡ್ ನಮ್ಮ ಶಿಲ್ಗಡ್ ತಾಲೂಕಲ್ಲಿ ಅದೇ ಅದೇ ಏನಿಲ್ಲ.
ನಿಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಏನು ಮೋಸ ಏನಿಲ್ಲ, ಇದ್ದಾವೆ ಎಲ್ಲ ಚಿಕ್ಕ
ನಮ್ಮೂರಾಗ ಒಂದೇ ಊರಾಗೆ ಎಂಟು ಒಂಬತ್ತು ಜೊತೆ ಅವಲ್ಲ.
ಎಂಟರಿಂದ ಒಂಬತ್ತು ಜೊತೆ ನಿಮ್ಮ ಊರಲ್ಲೇ ಇದ್ದಾವೆ.
ಒಂಬತ್ತು ಜೊತೆ. ಹಾಂ ಹಾಂ, ಎಲ್ಲ ಮಾಡ್ತಾರೆ.
ಬಟ್ ಎಲ್ಲ ವ್ಯವಸಾಯ ಮಾಡ್ತವೆ, ಎಲ್ಲರೂ ಮಾಡ್ತಾರೆ. ಓಕೆ, ಎಲ್ಲರೂ ವ್ಯವಸಾಯ ಮಾಡಿದ್ರೆ ಒಳ್ಳೆಯದು. ಯಾರಿಗಾದರೂ ಬೇಕು ಅನಿಸಿದ್ರೆ ಅವರ ಮೊಬೈಲ್ ಸಂಖ್ಯೆಯನ್ನು ನಾನು ಹಾಕಿರ್ತೀನಿ. ಹಾಗಾಗಿ ನೀವು ಬೇಕಾದವರು ಕಾಲ್ ಮಾಡಿ ಅವ್ರ ಹತ್ರ ಮಾತಾಡ್ಬೋದು ಸಂತೋಷವಾಗಿ. ಅವರು ಕೊಡ್ತಾರೆ, ಅವರು ಕೊಡೋದಕ್ಕೂ ರೆಡಿ, ಹಾಕೊಳ್ಳೋದಕ್ಕೂ ರೆಡಿ, ಆ ಥರ. ಆಗೊಂದು ವೇಳೆ ಇದರಲ್ಲಿ ಯಾವ್ದಾದ್ರು ಕೂಟ ಚೇಂಜ್ ಮಾಡ್ತೀನಿ ಅಂದರೂ ಅವ್ರು ಮಾಡೋಕ್ಕೆ ರೆಡಿ ಬೇರೆಯವ್ರಿಗೆ. ಯಾಕೆಂದರೆ ಅವರು ಮೂಲತಃ ರೈತರು. ರೈತರಾಗಿರೋದ್ರಿಂದ ನಾವು ಆದಷ್ಟು ರೈತರು ಮನೆಯ ವೀಡಿಯೋಗಳು, ರೈತರ ಮನೆಯ ದನವನ್ನು ನಾವು ಆದಷ್ಟು ನೋಡ್ತಾ ಹೋಗ್ತೀವಿ. ಯಾಕೆ ಅಂತಂದರೆ ನಾವು ದೊಡ್ಡ ಜಾಗಕ್ಕೆ ಹೋಗೋಷ್ಟು ನಾವಿನ್ನೂ ಪ್ರಯತ್ನ ಮಾಡಿಲ್ಲ. ಯಾಕೆ ಅಂತಂದರೆ ನಮ್ಮಲ್ಲಿರೋದು ಆಸೆ ಏನು ಅಂದರೆ ನಮ್ಮ ರೈತರಿಗೆ ಹೆಲ್ಪ್ ಆಗಬೇಕು, ರೈತರಿಂದ ರೈತನಿಗೆ ಒಂದು ದನ ಮುಟ್ಟಬೇಕು. ಯಾರಾದರೂ ಮೂಲತಃ ರೈತರ ಮನೆ ದನ ಬೇಕು ಅಂತನ್ನೋರು ಧಾರಾಳವಾಗಿ ಬಂದು ಈ ದನಗಳನ್ನ ಹಿಡ್ಕೊಬೋದು. ಯಾಕೆಂದರೆ ಅವರು ರೈತರಾಗಿರೋದ್ರಿಂದ ಯಾವುದೇ ಒಂದು ದಳ್ಳಾಳಿ ಆಗಲಿ, ಮಧ್ಯ ಯಾರೋ ಇನ್ನೊಬ್ಬರು ಇರೋದಾಗಲಿ ಇರೋದಿಲ್ಲ. ಅವರ ಮೊಬೈಲ್ ಸಂಖ್ಯೆ ಹಾಕಿರ್ತೀನಿ, ಅವ್ರ ಊರ ಅಡ್ರೆಸ್ ಎಲ್ಲ ಹಾಕಿರ್ತೀನಿ. ಆದಷ್ಟು ವೀಡಿಯೋನ ದಯವಿಟ್ಟು ಪೂರ್ತಿ ವಾಚ್ ಮಾಡಿ, ಮಧ್ಯ ಮಧ್ಯ ನೋಡೋಕೆ ಹೋಗಬೇಡಿ. ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರ್ ಸಿಗಲಿಲ್ಲ ಅಂತೇಳಿ ಡಿಸ್ಪ್ಲೇ ಮೇಲೆ ಇರ್ತಕ್ಕಂಥ ನನ್ನ ನಂಬರ್ಗೆ ಬರ್ತೀರಾ. ಆಲ್ಮೋಸ್ಟ್ ಅಲ್ಲೂ ನಾನು ಈ ಊರಿಗೆ ಬಂದು ಒಂದು ಮೂರು ದಿನ ಆಗಿದೆ. ಬುಧವಾರ ಡ್ಯೂಟಿ ಮುಗಿಸ್ಕೊಂಡು ಒಂದು ಪೂಜೆ ಕಾರ್ಯಕ್ರಮನ ಆಫೀಸಿಂದ ಬಂದಿದ್ದು. ಬುಧವಾರ ಬುಧವಾರ ನೈಟು, ಗುರುವಾರ ಗುರುವಾರ ನೈಟು ಎಲ್ಲ ಕೆಲಸ ಮುಗಿಸಿ ಇವಾಗ ಶುಕ್ರವಾರ ಆಲ್ಮೋಸ್ಟ್ ಅಲ್ಲಿ ಒಂದಿನ ರಜಾ ಹಾಕ್ಕೊಂಡಿದ್ದು. ಎಷ್ಟಾಗುತ್ತೋ ನಮ್ಮ ಕೈಯಲ್ಲಿ ನಮ್ಮ ಆನಂದಣ್ಣ ಅವರ ಒಂದು ಅಧ್ಯಕ್ಷತೆ ಮೇರೆಗೆ ಸುಮಾರು ಕಡೆ ಕೆಲಸ ಮಾಡಿಕೊಟ್ಟಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ಆಮೇಲೆ ಇನ್ನೊಂದು ಖುಷಿ ಅಂದರೆ ಇವರೆಲ್ಲರೂ ಕೂಡ ನನ್ನ ವೀಡಿಯೋನ ವಾಚ್ ಮಾಡ್ತಿರೋರೆ, ನನ್ನ ಚಾನಲ್ನ ಸಪೋರ್ಟ್ ಮಾಡಿರೋರೆ, ಮೂಲತಃ ರೈತರುಗಳು. ನನಗೆ ತುಂಬ ಒಂದು ಖುಷಿಯಾಗಿದೆ. ಯಾಕೆ ಅಂತಂದರೆ ನಮ್ಮ ರೈತರು ಸಪೋರ್ಟ್ ಮಾಡಿ ನನ್ನನ್ನು ಬೆಳೆಸ್ತಿದ್ದಾರೆ ಅಂದರೆ ನನ್ನನ್ನು ತಿದ್ದೋ ಅಧಿಕಾರ, ಬುದ್ಧಿ ಹೇಳೋ ಅಧಿಕಾರ ಎಲ್ಲ ನಮ್ಮ ರೈತರಿಗೆ ಇರೋದು. ನಾನು ಏನೇ ತಪ್ಪಾಡಿದ್ರು, ಯಾವುದೇ ಒಂದು ವೀಡಿಯೋದಲ್ಲಿ ನನ್ನಿಂದ ಯಾವುದೇ ತೊಂದರೆ ಆಗಿದ್ದರೂ ಅದನ್ನು ದಯವಿಟ್ಟು ಡಿಸ್ಪ್ಲೇ ಮೇಲೆ ನಂಬರ್ ಇರುತ್ತೆ, ನನ್ನನ್ನು ಕಾಲ್ ಮಾಡಿ ನೀನು ಇದನ್ನು ತಿದ್ಕೋ ಅಂತ ನನಗೆ ಹೇಳ್ಬೋದು. ಹಂಗಾಗಿ ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತಂದರೆ, ಆನಂದಣ್ಣ ಅವರು ನನಗೆ ತುಂಬ ಒಂದು ಖುಷಿ ಆಯಿತು ಇಲ್ಲಿಗೆ ಬಂದಾಗ. ಯಾಕೆ ಅಂದರೆ ಅವ್ರು ಸಾಕ್ತಿರ್ತಕ್ಕಂಥ ರೀತಿ, ಅವ್ರ ಮಕ್ಕಳು, ಮನೇಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ದನ ಕರುಗಳನ್ನು ನೋಡ್ಕೊತಾರೆ. ಅವರೇ ನೋಡಬೇಕು ಇವರೇ ನೋಡಬೇಕು ಅನ್ನೋದಿಲ್ಲ. ಹಂಗಾಗಿ ನನ್ನ ವೀಡಿಯೋನ ನೋಡ್ತಿರ್ತೀರ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ, ಅದಕ್ಕೆ ರೀಪ್ಲೈ ಮಾಡ್ತೀನಿ. ಬೇರೆಯವ್ರ ಥರ ಅಲ್ಲ, ಯಾವತ್ತೇ ರಿಪ್ಲೈ ಮಾಡಿದ್ರು ಅದಕ್ಕೆ ಅವತ್ತಿನ ದಿನವೇ ನಾನು ಅದಕ್ಕೆ ರಿಪ್ಲೈ ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಫೇಸ್ಬುಕ್ಕು ಮತ್ತು ಏನು ಲೋಕೇಶ್ ಸೂರ್ಯ ಅನ್ನೋ ಒಂದು ಫೇಸ್ಬುಕ್ಕು, ಆಮೇಲೆ ಕಿಂಗ್ ಸ್ಟಾರ್ ಲೋಕೇಶ್ ಸೂರ್ಯ ಅನ್ನೋ ಒಂದು ಇನ್ಸ್ಟಾಗ್ರಾಮು, ಅದರಲ್ಲಿ ನೋಡಿದಾಗ ವಿಡಿಯೋ ಪೂರ್ತಿ ಇರೋದಿಲ್ಲ. ಆವಾಗ ನೀವು ಏನು Hallikar Lokesh Farmer ಅಂತ ಅನ್ನೋ ಒಂದು ಹೆಡ್ಲೈನ್ಸ್ ಬರ್ತಾ ಇರುತ್ತೋ ಡಿಸ್ಪ್ಲೇ ಮೇಲೆ, ಅದೇ ನನ್ನ ಯೂಟ್ಯೂಬ್ ಚಾನಲ್ ಆಗಿರುತ್ತೆ. ಅದಕ್ಕೆ ಹೋಗಿ ನೋಡಬೇಕಾಗತ್ತೆ. ರೈತರು ಮನೆ ಏನು ದನ ನಾನು ವೀಡಿಯೋ ಮಾಡುತ್ತೇನೆ, ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಅದರಲ್ಲೇ ಮೆನ್ಷನ್ ಮಾಡಿರ್ತೀನಿ. ಹಂಗಾಗಿ ನೀವು ಅದರಲ್ಲೇ ನೋಡಿ. ನನಗೆ ಕಾಲ್ ಮಾಡ್ತೀರಾ, ಅಣ್ಣ ಈ ಥರ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಫೇಸ್ಬುಕ್ಕಲ್ಲಿ ನೋಡಿದೆ ಅಂತ. ಹೌದು, ಅದು ನನ್ನ ಪರ್ಸ್ನಲ್ ಅಕೌಂಟು ನಾನು ಹಾಕಿದ್ದೀನಿ. ಇದಕ್ಕೆ ಅಂತ ಒಂದು ಸಪ್ರೇಟ್ ಅಕೌಂಟ್ ಓಪನ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀನಿ, ನಿಮಗೂ ಒಂದು ಅನುಕೂಲ ಆಗಲಿ ಅಂತ. ಆದಷ್ಟು ರೈತರಿಂದ ರೈತರು ತೊಗೊಂಡೋಗಿ ರೈತರನ್ನ ಉಳಿಸಿ ಅಂತ ನಾನು ಕೇಳ್ಕೊತೀನಿ. ಓಕೆ ಆನಂದಣ್ಣ, ತುಂಬ ಧನ್ಯವಾದ ಬಂದಿರೋದಕ್ಕೆ.
Thanks ಅಣ್ಣ.
ಪುಟ್ಟ thank you, thank you ಪುಟ್ಟ. ಸರಿನಾ, ಚೆನ್ನಾಗಿ ಓದು ಅಣ್ಣ, ತುಂಬ ಧನ್ಯವಾದ, thank you. ಯಜಮಾನ್ರೇ, ಚೆನ್ನಾಗಿ ದನ ಸಾಕಿ ನೀವೂ, ಸರಿನಾ?
ಹಾಂ, ನಾವು ಸಾಕ್ತೀರಿ.
ಓಕೆ, ಕಾಲಿಂದ ದೂರ ಹೋಗಿ. ಹಗ್ಗ ಕಟ್ಟಿದ್ವಲ್ಲ, ಒಂಚೂರು ಊದ್ಕೊಂಡವ್ ನೋಡಿ ಬಲಗಡೆ ಕಾಲು, ಬಲಗ ಬಲಗೋಲ್ ಎತ್ತಿಗೆ. ಸ್ನೇಹಿತರೆ, ಇದರಲ್ಲಿ ಬಲಗಡೆ ಇರೋ ಎತ್ತಿಗೆ ಯಾರಾದರೂ ಕೂಟ ಕೊಟ್ಟರೆ ಅವ್ರು ಹಾಕ್ಕೊಳ್ಳೋಕ್ಕೂ ರೆಡಿ, ಕೊಡೋಕ್ಕೂ ರೆಡಿ. ಎರಡಕ್ಕೆ ಎರಡು ಇದ್ದರೂ ಓಕೆ. ಆಗ ಒಂದು ವೇಳೆ ಯಾರ ಹತ್ರನಾದ್ರು ಇತ್ತು ಅಂದರೆ ದಯವಿಟ್ಟು ತಿಳಿಸ್ಕೊಡಿ, ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಹಂಗಾಗಿ ಅಣ್ಣ ಮುಂದೆ ಹೋಗಿ ಹಂಗೆ ತಿರುಗಿಸ್ಕೊಬಣ್ಣ. ನೋಡಿ, ನಮ್ಮ ಆನಂದಣ್ಣನ ಮನೇಲಿ ಇದೊಂದು ಸಿಂಹ ಅಂತ, ಇದು ಕರಿ ಸಿಂಹ, ಸರಿನಾ?
ಆಯ್ತು ಸ್ವಾಮಿ.
ನಮ್ಮ ಜೊತೆಲಿ ಕೊಂಬಾಡ್ಬಿಟ್ಟು
ಎತ್ತುಗಳೆಲ್ಲ ನೋಡ್ಕೊಂತಾನೆ, ಜಾತ್ರೆಗೆಲ್ಲ ಎತ್ತುಗಳೆಲ್ಲ ಚೆನ್ನಾಗಿ ನೋಡ್ಕೊಂತಾನೆ.
ಅವನೇ ಪರ್ಸಕ ಬರೋದು ಜೊತೆಗೆ.
ನೋಡಿ, ಜಾತ್ರೆಯಲ್ಲಿ ಎತ್ತುಗಳೆಲ್ಲ ನೋಡ್ಕೊಳ್ಳೋದು ಇವರೇ ಅಂತೆ, ಕಣ್ಣೂರು ವೆಂಕಟೇಶಪ್ಪರ್ಗೂ ಇವರೇ ಅಂತೆ ಹೋಗೋದು, ಸರಿನಾ?
ಹಾಂ ಹಾಂ.
ಇನ್ನು ಸುಮಾರು ಜನಕ್ಕೆಲ್ಲ ಹೋಗೋದು, ಎತ್ತುಗಳು ನೋಡ್ಕೊಳ್ಳೋದು ಎಲ್ಲ ಈ ಸಿಂಹನೇ ಅಂತೆ. ವಿಶೇಷತೆ ಏನು ಅಂದರೆ ಕೊಂಬಾಡ ಗಂಟ ಜೊತೇಲಿ ಇದ್ಬಿಟ್ಟು,
ವಿಶೇಷತೆ ಏನು ಅಂದರೆ ಸಾಯಂಕಾಲ ಹೊತ್ತು ಎಣ್ಣೆ ಮಾತ್ರ ಚೆನ್ನಾಗಿ ನೋಡ್ಕೊಬೇಕು.
ಓ ಹಂಗೆ ಅಂದರೆ
ನಾವು ಎಣ್ಣೆ ಚೆನ್ನಾಗಿ ನೋಡ್ಕೊಂಡ್ರೆ ಅವ್ನ ಎತ್ತುಗಳು ಚೆನ್ನಾಗಿ ನೋಡ್ಕೊಂತಾನೆ.
ಶಿಫ್ಟು ಶಿಫ್ಟು ಆ ಥರ,
ಹಾಂ, ನಾವು ನೋಡ್ಕೊಂಡಿಲ್ಲ ಅಂದರೆ ಅವನು ಸ್ವಲ್ಪ ಮಟನ ಕಮ್ಮಿ ಮಟನ.
ಹಂಗೆ
ನಾವು ಎಣ್ಣೆ ಚೆನ್ನಾಗಿ ನೋಡ್ಕೊಂಡ್ರೆ ಎತ್ತುಗಳು ಚೆನ್ನಾಗಿ ನೋಡ್ಕೊಂತಾನೆ.
ಆ ಥರ.
ಹಾಂ.
ಕೊಡ್ತಾನಪ್ಪ ಯಾಕೆ ಸುಮ್ಮನೆ.
ಹಾಂ, ಜೊತೆಗೆ ವಿಶೇಷ ಇನ್ನೊಂದು ಅದ್ಭುತವಾದ ಕೆಲಸ ಏನು ಮಾಡಿದ್ದಾರೆ ಅಂದರೆ, ಕೊಂಬು ಮಾಡ್ತಾಯಿದ್ದೀವಿ, ಎರಡು ನಿಮಿಷ ಹಿಂಗೆ ಬಂದೆ ಅಂತ ಹೋದವರು ಎರಡು ದಿನ ಆದಮೇಲೆ ಬಂದವರು ಇವತ್ತು ವಿಡಿಯೋ ಮಾಡೋ ಟೈಮ್ಗೆ, ಸರಿನಾ?
ಹಾಂ, ಎಲ್ಲರಿಗೂ ಆಯ್ತು ಸ್ವಾಮಿ.
ಈ ಸಿಂಹನ ಎಲ್ಲಾರ ಸಿಗ್ತದ ಅಂತ ನೋಡ್ಕೊಂಬಿಡಿ ಆದಷ್ಟು.
ಹಂಗೆ ಜೈಲ್ ಒಳಕ್ ಹಾಕ್ಬಿಡ್ರಿ.